ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಪ್ರಭುಗಳಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡ್ಕೊಳ್ತಾ, ಭಾನುವಾರ ಈ ದಿನ ನೋಡಿ, ಭಾನುವಾರ ನಿಮಗೆಲ್ಲರಿಗೂ ಸಹ ಗೊತ್ತಿರುತ್ತೆ, ಸಂಜೆ 4:30ಯಿಂದಲೂ ಸಹ 6 ಗಂಟೆವರೆಗೂ ರಾಹುಕಾಲ ಇರುತ್ತೆ. ಆ ಸಂದರ್ಭದಲ್ಲಿ ನಾವೇನು ಕಾರ್ಯಗಳನ್ನು ಸಹ ಮಾಡಲಿಕ್ಕೆ ಆಗೋದಿಲ್ಲ. ನಿಮಗೆ ಅನಂತರದಲ್ಲಿ ಯಮಗಂಟ ಕಾಲ ನಿಮಗೆ 12 ಗಂಟೆಯಿಂದ 1:30 ತನಕನೂ ಸಹ ಯಮಗಂಟ ಕಾಲವಿರುತ್ತೆ. ಇದನ್ನು ನಾವು ಏನು ಶುಭ ಕಾರ್ಯಗಳ ಮಾಡಲಿಕ್ಕೆ ಆಗೋದಿಲ್ಲ. ಶುಭ ಕಾರ್ಯಗಳ ಮಾಡಲಿಕ್ಕೆ 9 ಗಳಿಗೆ ಬೆಳಗ್ಗೆ 9 ಗಂಟೆಯಿಂದ 11:30 ಗಂಟೆ 30ವರೆಗೂ ಸಹ ಶುಭವಾಗಿರುವಂಥ ದಿನ ನಿಮ್ಮದಾಗಿರುತ್ತೆ. ಶುಭ ಸಮಯ ಇರುತ್ತೆ, ಶುಭ ಮುಹೂರ್ತ ಇರುತ್ತೆ. ಇದನ್ನು ಉಪಯೋಗಿಸ್ಕೊಳ್ಳಿ. ಶುಭ ಕಾರ್ಯಗಳ ಚಿಂತನೆ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ವಿಶೇಷವಾಗಿ ಈ ದಿನ ಯಾವ ಯಾವ ರಾಶಿಯವರಿಗೆ ಏನೇನು ಫಲಗಳು ಸಿಗುವಂತಹ ಸನ್ನಿವೇಶಗಳನ್ನು ನೋಡೋಣ. ಮೇಷರಾಶಿಯವರಿಗೆ ಬುದ್ಧಿವಂತಿಕೆಯಿಂದ ವರ್ತನೆ ಮಾಡುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂಥ ಶುಭ ದಿನ ನಿಮ್ಮದಾಗಿದೆ. ಮತ್ತು ಅಕ್ಕಪಕ್ಕದ ಮನೆಯವರಿಂದ ದೊಡ್ಡ ಮಟ್ಟದ ಲಾಭ, ಪ್ರಶಂಸೆ, ಕೆಲಸ ಮಾಡುವಂಥ ಜಾಗದಲ್ಲಿ ಅಕ್ಕಪಕ್ಕದವರಿಂದ ಒಳ್ಳೆಯ ವಾತಾವರಣ ಸಿಗುವಂತಹ ವಾತಾವರಣ ನಿಮ್ಮದಾಗಿರುತ್ತೆ. ತುಂಬ ಪ್ರಶಸ್ತವಾಗಿರುವಂಥ ದಿನ ನಿಮ್ಮದಾಗಿರುತ್ತೆ ಮೇಷರಾಶಿಯವರಿಗೆ. ಮೇಷರಾಶಿ ನಾನು ದಿನನಿತ್ಯ ಹೇಳುವ ರೀತಿಯಲ್ಲಿಯೇ ಮೇಷರಾಶಿಯವರಿಗೆ ಅಧಿಪತಿ ಆಗುವಂಥವನು ಕುಜಗ್ರಹ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತೊಗರಿಬೇಳೆ ದಾನ ಕೊಡಿ. ಸಾಧ್ಯವಾದರೆ ನಿಮಗೆ ಅಲ್ಲೆಲ್ಲಾದರೂ ಅಕ್ಕಪಕ್ಕದಲ್ಲಿ ಸ್ವಲ್ಪ ದೀಪದ ಎಣ್ಣೆ ಸಿಕ್ಕರೆ ತೆಗೆದುಕೊಂಡೋಗಿ ಶುಭ ಸಂಖ್ಯೆಯನ್ನಾಗಿ ನೀವು 9 ಉಪಯೋಗಿಸೋದ್ರಿಂದ ಅನುಕೂಲವಾಗುತ್ತೆ. ಇನ್ನೂ ಹೆಚ್ಚಿನದ ಮಾಹಿತಿ ಬೇಕಾದಾಗ ಸುಮ್ಮನೆ ನಮ್ಮನ್ನು ಭೇಟಿ ಕೊಡಿ, ಇನ್ನೂ ಅನುಕೂಲವಾದಂತಹ ವಾರ್ತೆಗಳನ್ನು ಹೇಳಬಹುದು. ಅನಂತರದಲ್ಲಿ ವೃಷಭ ರಾಶಿಯವರಿಗೆ ಈ ದಿನ ಲಾಭದ ವಾತಾವರಣ ನಿಮಗಿದೆ. ಹಣಕಾಸಿನ ಸಂಬಂಧಪಟ್ಟಂತಹ ವಾತಾವರಣ ತುಂಬ ಚೆನ್ನಾಗಿದೆ. ಕುಟುಂಬದಲ್ಲಿ ಉತ್ತಮವಾದಂತಹ ವಾತಾವರಣ ನಿಮ್ಮದಾಗಿರುತ್ತೆ. ಊರುಗಳ ಹೊರಗಡೆ ನಿಮ್ಮ ಊರು ಗ್ರಾಮಗಳಿಗೆ ಪ್ರಯಾಣ ಮಾಡುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ನಿಮಗೆ ತುಂಬ ಪ್ರೀತಿಯಾಗಿರುವಂಥವರು, ಪ್ರೀತಿ ಪಾತ್ರ ನಿಮಗೆ ಭೇಟಿಯನ್ನು ಮಾಡುವಂಥ ಶುಭ ದಿನ ನಿಮ್ಮದಾಗಿರುತ್ತೆ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರು ಸಹ ಆದಷ್ಟು ಅಧಿಪತಿಯಾದಂಥವನು ಶುಕ್ರಗ್ರಹ, ಜನ್ಮದಲ್ಲಿರುವಂಥದ್ದು ಈಗ ಉತ್ತಮವಾಗಿರುವಂಥದ್ದು ರವಿಗ್ರಹ. ಆದಷ್ಟು ಸಹ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಸ್ವಲ್ಪ ಅವರೆಕಾಳನ್ನು ದಾನ ಕೊಡಿ, ಇನ್ನೂ ಉತ್ತಮವಾದಂತಹ ಬೆಳವಣಿಗೆ ನಿಮ್ಮದಾಗುತ್ತೆ ವೃಷಭ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ಸ್ವಲ್ಪ ಶತ್ರು ಬಾಧೆಗಳು ನಿಮ್ಮನ್ನು ಕಾಡುವಂತಹ ವಾತಾವರಣ ಇರುತ್ತೆ. ಸ್ವಲ್ಪ ನಿಮ್ಮ ಬಗ್ಗೆ ಅವಮಾನಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ. ನಿಮ್ಮನ್ನು ಕಂಡಾಗ ನಿಮ್ಮ ಅತ್ಯಂತ ಆಪ್ತರೋ, ಕುಟುಂಬದವರು, ರಿಲೇಷನ್ನೋ ಅಥವಾ ಬಂಧುಗಳು, ಬಾಂಧವರೋ, ಸ್ನೇಹಿತರೋ ನಿಮ್ಮ ಬಗ್ಗೆ ಸ್ವಲ್ಪ ಅವಹೇಳನವಾಗಿ ಮಾತನಾಡುವಂಥವರು ಸಿಗಬಹುದು. ಜಾಗ್ರತೆಯನ್ನು ವಹಿಸಿ ಮಿಥುನ ರಾಶಿಯವರು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಮತ್ತು ಈ ದಿನ ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿ ಸ್ವಲ್ಪ ನಷ್ಟದ ವಾತಾವರಣ ನಿರ್ಮಾಣವನ್ನು ಮಾಡುತ್ತೆ ಮಿಥುನ ರಾಶಿಯವರಿಗೆ. ಜಾಗ್ರತೆಯನ್ನು ವಹಿಸಿ. ಶುಭ ಸಂಖ್ಯೆ 5 ಮತ್ತು 3ಗಳನ್ನು ಜಾಸ್ತಿ ಉಪಯೋಗಿಸಿ ಅನುಕೂಲವಾಗುತ್ತೆ. ಸಾಧ್ಯವಾದರೆ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೆಸರುಗಳನ್ನು ದಾನ ಕೊಡಿ, ಶುಭವಾಗಿರುವಂತಹ ವಾತಾವರಣ ನಿಮ್ಮದಾಗತ್ತೆ ಅಂತ ಹೇಳಬಹುದು. ಮತ್ತು ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥದ್ದು, ಕೋರ್ಟು ಕಚೇರಿಗಳಿದ್ರೆ ಅದರಲ್ಲಿ ಅಪಜಯ ಸಿಗುವಂಥದ್ದು, ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಅನಾನುಕೂಲಗಳಾಗುವಂಥದ್ದು, ಹಣಕಾಸಿನ ಲಾಭದ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲವೂ ಸಹ ಇದ್ದರೂ ಹಣಕಾಸಿನ ಲಾಭದ ವಾತಾವರಣ ನಿಮ್ಮದಾಗಿರುತ್ತೆ. ಸಿಹಿ ಸಿಹಿಯಾದಂತಹ ಭೋಜನಗಳು, ಪ್ರಿಯವಾದಂತಹ ಭೋಜನ ನಿಮ್ಮದಾಗುವಂತಹ ಒಂದು ಶುಭ ದಿನ ಕರ್ಕಾಟಕ ರಾಶಿಯವರಿಗೆ ದಿನ ನಿಮ್ಮದಾಗಿರುತ್ತೆ. ಶುಭ ಸಂಖ್ಯೆಯನ್ನಾಗಿ ಎರಡನ್ನ ಉಪಯೋಗಿಸ್ಕೊಳ್ಳಿ, ಶುಭ ಸಂಖ್ಯೆಯನ್ನಾಗಿ ಅಥವಾ ಐದನ್ನಾಗಿ ಉಪಯೋಗಿಸ್ಕೊಳ್ಳಿ. ತುಂಬ ಒಳ್ಳೆಯ ವಾತಾವರಣ ನಿರ್ಮಾಣವನ್ನು ಮಾಡುತ್ತೆ. ಸಾಧ್ಯವಾದರೆ ಅಲ್ಲೆಲ್ಲೋ ಶಿವನ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಅಕ್ಕಿಯನ್ನು ದಾನ ಕೊಡಿ, ಇನ್ನೂ ಒಳ್ಳೆಯ ವಾತಾವರಣ ಖಂಡಿತವಾಗಿ ನಿಮಗೆ ನಿರ್ಮಾಣ ಮಾಡಿಕೊಡುತ್ತೆ. ಮತ್ತು ಸಿಂಹರಾಶಿಯವರಿಗೆ ಈ ದಿನ ವಿಶೇಷವಾಗಿ ಹೋಟೆಲ್ ಬಿಸ್ನೆಸ್ ಮಾಡುವಂಥವರಿಗೆ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದು. ಮತ್ತು ಹೈನುಗಾರಿಕೆ ಮಾಡುವಂಥವರಿಗೆ ಶುಭವಾಗಿರುವಂಥ ದಿನ, ವ್ಯವಸಾಯವನ್ನು ಮಾಡುವಂಥವರಿಗೆ ಶುಭವಾಗಿರುವಂಥ ದಿನ ನಿಮ್ಮದಾಗಿದೆ. ಉತ್ತಮವಾದಂತಹ ಲಾಭ ಸಿಗುವಂಥದ್ದು. ಸಣ್ಣ ಪುಟ್ಟ ವ್ಯಾಪಾರಿಗಳು, ತೆಳ್ಳಗಾಡಿ ಇಟ್ಕೊಂಡಿರುವಂತಹ ವ್ಯಾಪಾರಿಗಳಿಗೆ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ಉತ್ತಮವಾದಂಥ ದಿನ ನಿಮ್ಮದಾಗಿರುತ್ತೆ. ಮತ್ತು ಸ್ವಲ್ಪ ದುಷ್ಟರ ಸಹವಾಸ ಮಾಡುವಂತಹ ದಿನವೂ ನಿಮ್ಮದಾಗಿರುತ್ತೆ, ಜಾಗ್ರತೆಯನ್ನು ವಹಿಸಿ. ಸ್ವಲ್ಪ ದುಶ್ಚಟಗಳಿಗೆ ದಾಸರಾಗುವಂಥ ಶುಭ ದಿನ ಈ ದಿನ ಆಗಬಹುದು, ಜಾಗ್ರತೆಯನ್ನು ವಹಿಸಿ. ಸಾಧ್ಯವಾದಷ್ಟು ಸಹ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೆಯದಾಗುತ್ತೆ. ರಾಮರ ದೇವಸ್ಥಾನ ಸಿಕ್ಕರೆ ಇನ್ನೂ ಒಳ್ಳೆಯದು. ಸಾಧ್ಯವಾದಷ್ಟೇ ಒಂದು ಸಂಖ್ಯೆಯನ್ನು ಜಾಸ್ತಿ ಉಪಯೋಗಿಸಿ ಅಥವಾ 5 ಸಂಖ್ಯೆಯನ್ನು ಉಪಯೋಗಿಸಿ, 3 ಸಂಖ್ಯೆಯನ್ನು ಉಪಯೋಗಿಸಿ, ಒಳ್ಳೆಯದಾಗತ್ತೆ ಅಂತ ಹೇಳ್ತಾ, ವಿಶೇಷವಾಗಿ ಕೆಂಪು ಬಣ್ಣೆಯನ್ನು ಬಟ್ಟೆ ಧರಿಸ್ಕೊಳ್ಳಿ, ಆಗುವಂಥ ಅನಿಷ್ಟಗಳನ್ನು ತಪ್ಪಿಸ್ಕೊಳ್ಬಹುದು. ಅದೇ ರೀತಿಯಾಗಿ ಈ ದಿನ ಕನ್ಯಾ ರಾಶಿಯವರಿಗೆ ಮನೆಗಳಲ್ಲಿ ಶುಭ ಕಾರ್ಯಗಳ ಮಾಡುವಂಥ ಚಿಂತನೆಯನ್ನು ಮಾಡುವಂಥ ಶುಭ ದಿನ, ಮನೆಗಳಿಗೆ ಅತಿಥಿಗಳ ಆಗಮನವಾಗುವಂಥ ಒಂದು ಶುಭ ದಿನ, ಮನಸ್ಸಿಗೆ ನೆಮ್ಮದಿ ಸಂತೋಷದ ಶುಭ ದಿನ ಆಗುವಂಥದ್ದು, ಪ್ರಿಯ ಪಾತ್ರರು ಆಗಮನವಾಗುವಂಥ ಶುಭ ದಿನ, ಕೈ ಹಾಕಿದ ಕೆಲಸದಲ್ಲಿ ದೊಡ್ಡ ಮಟ್ಟದ ಜಯಕಾಲ, ತೃಪ್ತಿಕರವಾದಂತಹ ವಾತಾವರಣ ನಿಮ್ಮದಾಗುವಂಥದ್ದು ಕನ್ಯಾ ರಾಶಿಗೆ ತುಂಬ ಪ್ರಶಸ್ತವಾಗಿರುತ್ತೆ ಈ ದಿನ ಭಾನುವಾರ. ಈ ದಿನ ನೀವು 5 ಸಂಖ್ಯೆಯನ್ನಾಗಿ ಶುಭವಾಗಿರುವಂಥ ಸಂಖ್ಯೆ 5, 1, 3 ಸಂಖ್ಯೆಯನ್ನು ಉಪಯೋಗಿಸ್ಕೊಳ್ಳಿ, ಅನುಕೂಲವಾಗುತ್ತೆ. ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ರಾಮರ ದೇವಸ್ಥಾನ, ರಾಯರ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಥವಾ ವರಹಸ್ವಾಮಿ ದೇವಸ್ಥಾನ ಸಿಕ್ಕಿದ್ರೆ ಹೋಗಿ, ಹೋಗ್ಬೇಕಾದ್ರೆ ಸ್ವಲ್ಪ ಅಕ್ಕಿ ಮತ್ತು ಬೆಲ್ಲವನ್ನು ತೆಗೆದುಕೊಂಡೋಗಿ ದಾನ ಕೊಡಿ, ಇನ್ನೂ ಅನುಕೂಲವಾಗುವಂಥ ಶುಭ ದಿನವನ್ನು ಕನ್ಯಾ ರಾಶಿಯವರು ಖಂಡಿತವಾಗಿ ನೋಡಬಹುದು. ಅದೇ ರೀತಿಯಾಗಿ ತುಲಾರಾಶಿಯವರು ಸ್ವಲ್ಪ ಸ್ನೇಹಿತರಿಂದ ಮೋಸ ಮಾಡುವಂತಹ ವಾತಾವರಣ ಆಗಬಹುದು, ಜಾಗ್ರತೆಯನ್ನು ವಹಿಸಿ. ವ್ಯವಹಾರದಲ್ಲಿ ಸ್ವಲ್ಪ ಕಷ್ಟದ ವಾತಾವರಣ ಸಿಗಬಹುದು, ಜಾಗ್ರತೆಯನ್ನು ವಹಿಸಿ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳಾಗಬಹುದು, ಜಾಗ್ರತೆಯನ್ನು ವಹಿಸಿ. ಮತ್ತು ಅಪಘಾತಗಳಾಗುವಂಥ ಸನ್ನಿವೇಶಗಳೂ ಆಗಬಹುದು, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ತುಲಾರಾಶಿಯವರು. ತುಲಾರಾಶಿಯವರಿಗೆ ಅತ್ತ ಶುಭ ದಿನ ಈ ದಿನ ಆಗಿರೋದಿಲ್ಲ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಆದಷ್ಟು ಸಹ ಈ ದಿನ ತುಲಾರಾಶಿಯವರು ಸ್ವಲ್ಪ 9 ಸಂಖ್ಯೆನ ಜಾಸ್ತಿ ಉಪಯೋಗಿಸ್ಕೊಳ್ಳಿ, 6 ಸಂಖ್ಯೆನ ಉಪಯೋಗಿಸ್ಕೊಳ್ಳಿ, 3 ಸಂಖ್ಯೆಯನ್ನು ಜಾಸ್ತಿ ಉಪಯೋಗಿಸ್ಕೊಳ್ಳಿ, ಅನುಕೂಲವನ್ನು ಮಾಡಿಕೊಡುತ್ತೆ. ಲಕ್ಷ್ಮೀ ದೇವಸ್ಥಾನ ಇದ್ದರೆ ಎಲ್ಲರೂ ಅಥವಾ ದುರ್ಗಾ ದೇವಸ್ಥಾನ ಇದ್ದರೆ ಹೋಗಿ ಬನ್ನಿ. ಸ್ವಲ್ಪ ಕುಂಕುಮಾರ್ಚನೆ, ಅವರೆಕಾಳನ್ನು ದಾನ ಕೊಡಿ, ಅನುಕೂಲವಾಗುವಂಥ ಶುಭ ದಿನ ನಿಮ್ಮದಾಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇನ್ನು ಹೆಚ್ಚಿನ ಸಂಖ್ಯೆ ಬಂದಾಗ ಒಮ್ಮೆ ಭೇಟಿ ಕೊಡಿ. ನಂತರದಲ್ಲಿ ವೃಶ್ಚಿಕ ರಾಶಿಯವರಿಗೆ ದಿನ ಕೆಲಸದಲ್ಲಿ ಸ್ವಲ್ಪ ಕಾರ್ಯಗಳಲ್ಲಿ ಅಡೆತಡೆಗಳಾಗುವಂಥ ಸನ್ನಿವೇಶಗಳು, ಮೇಲಧಿಕಾರಿಗಳಿಂದ ಸಣ್ಣ ಪುಟ್ಟ ಕಿರಿಕಿರಿ ಆಗುವಂಥ ಸನ್ನಿವೇಶಗಳು, ಧನಹಾನಿ ಆಗುವಂತಹ ವಾತಾವರಣ, ಕುಟುಂಬದಲ್ಲಿ ಸ್ವಲ್ಪ ತಿಳುವಳಿಕೆ ಮಾತುಗಳು ಬರುತ್ತೆ, ಆದರೆ ಕೋಪದ ವಾತಾವರಣ ಜಾಸ್ತಿ ಇರುತ್ತೆ ನಿಮಗೆ. ಅದರ ಬಗ್ಗೆ ಚಿಂತನೆಯನ್ನು ಮಾಡಬೇಕಾಗ್ತದೆ ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರು ಆದಷ್ಟು ಸಹ ಅಧಿಪತಿ ಕುಜ ಆಗ್ತಾನೆ. ಸಂಖ್ಯೆಯನ್ನಾಗಿ ನೀವು ಜಾಸ್ತಿ 9 ಸಂಖ್ಯೆಯನ್ನು ಅಥವಾ 11 ಸಂಖ್ಯೆಯನ್ನು ಉಪಯೋಗಿಸ್ಕೊಳ್ಳಿ. ಇದರಿಂದ ಒಳ್ಳೆಯ ವಾತಾವರಣ ನಿಮಗೆ ನಿಮ್ಮದು ನಿರ್ಮಾಣವಾಗುತ್ತೆ. ಅಥವಾ 3 ಸಂಖ್ಯೆಯನ್ನಾಗಿ ಉಪಯೋಗಿಸ್ಕೊಳ್ಳಿ. ಆದಷ್ಟು ಸಹ ವೃಶ್ಚಿಕ ರಾಶಿಯವರು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ತೊಗರಿಬೇಳೆಯನ್ನು ದಾನ ಕೊಡಿ, ಇನ್ನೂ ಅನುಕೂಲಗಳಾಗುವ ಶುಭ ದಿನ ನಿಮ್ಮದಾಗುತ್ತೆ. ಮತ್ತು ಧನುಸ್ ರಾಶಿಯವರಿಗೆ ಮನೆಯಲ್ಲಿ ಶುಭ ಕಾರ್ಯಗಳ ಚಿಂತನೆ ಮಾಡುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ಮತ್ತು ಯತ್ನಿದ ಕೆಲಸಗಳಲ್ಲಿ ಉತ್ತಮವಾದಂತಹ ವಾತಾವರಣ ನಿಮ್ಮದಾಗುತ್ತೆ. ಧನಲಾಭ ಮತ್ತು ಕೀರ್ತಿವಂತರಾಗ್ತೀರಿ. ಕೈ ಹಾಕಿದ ಕೆಲಸದಲ್ಲೂ ಸಹ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದು. ಮತ್ತು ಸ್ನೇಹಿತರಿಂದ ಹೊಗಳಿಕೆ ಮಾತುಗಳು, ಸ್ನೇಹಿತರ ಆಗಮನವಾಗುವಂಥದ್ದು, ದೂರದ ಪ್ರಯಾಣವನ್ನು ಮಾಡುವಂಥದ್ದು, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ ನಿಮ್ಮದಾಗುತ್ತೆ ಧನುಸ್ ರಾಶಿಯವರಿಗೆ. ಧನುಸ್ ರಾಶಿಯವರು ರಾಯರ ದರ್ಶನವನ್ನು ಮಾಡಿ ಆದಷ್ಟು ಸಹ 3 ಸಂಖ್ಯೆಯನ್ನು, 1 ಸಂಖ್ಯೆಯನ್ನು ಅಥವಾ 7 ಸಂಖ್ಯೆಯನ್ನು ಹೋಗಿ ಉಪಯೋಗಿಸ್ಕೊಳ್ಳಿ. ತುಂಬ ಉತ್ತಮವಾದಂಥ ಲಾಭ ನಿಮ್ಮದಾಗುತ್ತೆ ಅಂತ ಹೇಳ್ಬೋದು ಧನುಸ್ ರಾಶಿಯವರಿಗೆ. ಮಕರ ರಾಶಿಯವರಿಗೆ ವಾಹನದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ವಾಹನ ಖರೀದಿ ಮಾಡುವಂಥದ್ದಕ್ಕೆ ಚಿಂತನೆಯನ್ನು ಮಾಡ್ತಿರ್ತೀರಿ ನೀವು. ಮತ್ತು ಹೊಸ ವಸ್ತುಗಳ ಆಗಮನವಾಗುವಂಥ ಸನ್ನಿವೇಶಗಳು ನಿಮ್ಮದಾಗಿರುತ್ತೆ. ಹಣಕಾಸಿನ ದುಂದು ವೆಚ್ಚಗಳಾಗುವಂಥ ಸನ್ನಿವೇಶಗಳು ನಿಮ್ಮದಾಗಬಹುದು. ಉತ್ತಮವಾದಂತಹ ಪ್ರಿಯವಾದಂತಹ ಭೋಜನ ಸಿಗುವಂಥದ್ದು, ಪ್ರಿಯವಾಗಿರುವಂಥ ವ್ಯಕ್ತಿಗಳ ಆಗಮನವಾಗುವಂಥ ಶುಭ ದಿನ ನಿಮ್ಮದಾಗಿರುತ್ತೆ ಮಕರ ರಾಶಿಯವರಿಗೆ. ಮಕರ ರಾಶಿಯ ಅಧಿಪತಿಯಾದಂಥ ಶನಿಗ್ರಹ, ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೋಗ್ಬೇಕಾದ್ರೆ ಎಳ್ಳೆಣ್ಣೆ ತೆಗೆದುಕೊಂಡೋಗಿ ದಾನ ಕೊಡಿ, ಇನ್ನೂ ಉತ್ತಮವಾದಂಥ ದಿನ, ಶುಭ ದಿನ ಮಕರ ರಾಶಿಯವರಿಗೆ ನಿಮ್ಮದಾಗತ್ತೆ. ಮತ್ತು ಅದೇ ರೀತಿಯಾಗಿ ಕುಂಭರಾಶಿಯವರಿಗೆ ಸರ್ಕಾರಿ ಕೆಲಸಗಳಲ್ಲಿ ಪ್ರಗತಿ ಸಿಗುವಂತಹ ವಾತಾವರಣ, ಕೃಷಿಕರಿಗೆ ಉತ್ತಮವಾದಂತಹ ಲಾಭ, ಆರೋಗ್ಯದಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಮತ್ತು ಮಿತ್ರರಿಂದ ಆಗಮನವಾಗುವಂಥ ಸನ್ನಿವೇಶಗಳು ಖಂಡಿತವಾಗಿ ನಿಮ್ಮದಾಗಿರುತ್ತೆ ಕುಂಭರಾಶಿಯವರಿಗೆ. ಕುಂಭರಾಶಿಯವರಿಗೂ ಪ್ರಶಸ್ತವಾಗಿರುವಂಥ ದಿನ. ಜನ್ಮ ಶನಿವಾರ ಆರಾಧನೆ ಮಾಡಿ ಶನೇಶ್ವರಾಯ ಎಂಬ ಮಂತ್ರವನ್ನು ಜಾಸ್ತಿ ಅದನ್ನು ಹೇಳ್ಕೊಳ್ಳಿ, ಅನುಕೂಲವಾಗುತ್ತೆ. ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬಿಲ್ವಾರ್ಚನೆಯನ್ನು ಮಾಡಿಸಿ, ಇನ್ನೂ ಚೆನ್ನಾಗಿರುತ್ತೆ. ಎಳ್ಳೆಣ್ಣೆ ದಾನ ಕೊಡಿ, ಇನ್ನೂ ಉತ್ತಮವಾಗಿರುವಂಥದ್ದು ಶುಭ ದಿನ ನಿಮ್ಮದಾಗಿರುತ್ತೆ ಕುಂಭರಾಶಿಯವರಿಗೆ. ಅದೇ ರೀತಿಯಾಗಿ ಮೀನರಾಶಿಯವರಿಗೆ ಕುಟುಂಬದಲ್ಲಿ ಆರೋಗ್ಯ ಚೇತರಿಕೆ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸದಲ್ಲಿ ನೆಮ್ಮದಿಯ ವಾತಾವರಣ ನಿಮ್ಮದಾಗಿರುತ್ತೆ. ಸ್ನೇಹಿತರಿಂದ ಸಹಕಾರ ಸಹಯೋಗ ನಿಮ್ಮದಾಗಿರುತ್ತೆ. ಮತ್ತು ಗ್ರಾಮಗಳಿಗೆ ಭೇಟಿ ಕೊಡುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ಇವತ್ತು ತುಂಬ ಪ್ರಶಸ್ತವಾಗಿರುವಂಥ ದಿನ ಆ ಮೀನರಾಶಿಯವರಿಗೆ ಆಗಿರುತ್ತೆ. ಮೀನರಾಶಿಯವರ ಅಧಿಪತಿಯಾದಂಥವನು ಬೃಹಸ್ಪತಿಗರು, ಅವರಿಗೆ ಅಧಿಪತಿಯಾದಂಥವನು ರಾಯರ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿ ಅವರ ದರ್ಶನವನ್ನು ಮಾಡಿ, ರಾಯರ ದರ್ಶನವನ್ನು ಮಾಡಿ. ಹೋಗಬೇಕಾದ್ರೆ ಸ್ವಲ್ಪ ಕಡಲೆಕಾಳು ತೆಗೆದುಕೊಂಡೋಗಿ ಅದನ್ನು ದಾನ ಕೊಡಿ, ಉತ್ತಮವಾದಂಥ ಬೆಳವಣಿಗೆ ಸಿಗುತ್ತೆ. ನಿಮಗೆ ಸಾಧ್ಯವಾದಷ್ಟು ಸಹ 3 ಸಂಖ್ಯೆಯನ್ನು, 5 ಸಂಖ್ಯೆಯನ್ನು, 6 ಸಂಖ್ಯೆಯನ್ನು ಜಾಸ್ತಿ ಉಪಯೋಗಿಸಿ, ಇನ್ನು ಉತ್ತಮವಾದಂಥ ಬೆಳವಣಿಗೆ ನಿಮ್ಮದಾಗುತ್ತೆ ಅಂತ ಹೇಳ್ತಾ ಈ ದಿನದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.